ಪ್ರಿಯ ವೀಕ್ಷಕರೇ, ನ್ಯಾಷನಲ್ ಪಾಲಿಟಿಕ್ಸ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬಳ್ಳಾರಿ ಜಿಲ್ಲೆಯ ಬಳ್ಳಾರಿ ತಾಲೂಕಿನ ಹಂದಿಹಾಳ್ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಸಕ್ರಿಯ ರಾಜಕಾರಣದಲ್ಲಿ ಸುಮಾರು 25 ವರ್ಷ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಿರುವಂತಹ, ಜೊತೆಗೆ ಇವರು ಹಂದಿಹಾಳ್ ಭಾಗದ ಗೌರ್ಮೆಂಟ್ ಹೈಯರ್ ಪ್ರೈಮರಿ ಸ್ಕೂಲ್ ಇದರ ಒಂದು SDMC ಸದಸ್ಯರಾಗಿಯೂ ಕೂಡ ಒಂದು ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಜೊತೆಗೆ ಬಳ್ಳಾರಿ ತಾಲೂಕಾ ಕಾಂಗ್ರೆಸ್ ಘಟಕದ ಒಂದು ಖಜಾಂಚಿಯಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಜೊತೆಗೆ ಬಳ್ಳಾರಿ ಭಾಗದ ಕುರುಗೋಡು ಬ್ಲಾಕ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾಗಿಯೂ ಕೂಡ ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ಜೊತೆಗೆ ಹಂದಿಹಾಳ ಗ್ರಾಮದ ವ್ಯವಸಾಯ ಸೇವಾ ಸಹಕಾರಿ ಸಂಘ ಇದರ ಒಂದು ಸದಸ್ಯರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸ್ತಿರುವಂತಹ ಶ್ರೀಯುತ you Ganesh sir ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com ವತಿಯಿಂದ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ.
ನಮಸ್ಕಾರ ಸರ್.
ಗಣೇಶ್ ಸರ್, ಸಕ್ರಿಯ ರಾಜಕಾರಣದಲ್ಲಿ ಸುಮಾರೀಗ 25 ವರ್ಷ ಆಯಿತು. ಸಾಕಷ್ಟು ಒಂದು ಸಮಾಜಮುಖಿ ಕೆಲಸ ಕಾರ್ಯಗಳು ತಮ್ಮಿಂದ ನಡೀತಾ ಇದೆ. ಈ ಭಾಗದಲ್ಲಿ ಸಾಕಷ್ಟು ಚಿರಪರಿಚಿತರು. ಆದ್ರೂ ಕೂಡ ತಮ್ಮ ಒಂದು ಕಿರುಪರಿಚಯ ನಮ್ಮ ವೀಕ್ಷಕರ ಮುಂದೆ ಹೇಳಿ ಸರ್. ತಮ್ಮ ಹೆಸರು ಹೇಳಿ.
ಸರ್, ನಮ್ಮ ಹೆಸರು you Ganesh Kumar ಅಂತೇಳಿ.
ಓಕೆ.
ಇದೆ ನಮ್ಮದು ಸ್ವಂತ ಊರು ಬಂದ ಇದೆ ಹಂದಿಹಾಳ ಗ್ರಾಮ, ಹಂದಿಹಾಳ.
ಹಾ, ಪ್ರಾರಂಭ ದಿನಗಳೆಲ್ಲ ಹೇಗಿತ್ತು ಸರ್? ಹೇಗೆ ರಾಜಕೀಯಕ್ಕೆ ಬಂದ್ರಿ? ತಮ್ಮ ಬಾಲ್ಯದ ಒಂದು ಎಜುಕೇಶನ್ ಎಲ್ಲ ಎಲ್ಲಿ ಮುಗೀತು?
ನಮ್ಮದು PUC second year discontinue ಆಯ್ತು ಸರ್. ನಂದು ಗೌರ್ಮೆಂಟ್ ಮುನ್ಸಿಪಲ್ ಕಾಲೇಜ್ನಲ್ಲಿ ನಾನು ವ್ಯಾಸಂಗ ಮಾಡ್ತೀನಿ ಸರ್.
ಹಾ, ಓಕೆ. ಹಾ
ಸೆಕೆಂಡ್ ಇಯರ್ PUCನಲ್ಲಿ ಸ್ವಲ್ಪ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲದಕ್ಕೆ ನಮ್ಮನ್ನೆಲ್ಲ ನಮ್ಮ ತಾಯಿಯವರು ಕಷ್ಟ ಪರಿಸ್ಥಿತಿ ಇರೋದಕ್ಕೋಸ್ಕರ ನಾನು ಸ್ಕೂಲ್ ಬಿಟ್ಟೆ.
ಹಾ ಓಕೆ.
ಸ್ಕೂಲ್ ಬಿಟ್ಮೇಲೆ ಅಲ್ಲಿಂದ ನಾನು ಸಣ್ಣದ ಅಂಗಡಿ ಸ್ಟಾರ್ಟ್ ಮಾಡ್ಕೊಂಡೆ ಸರ್.
ಹಾ ಓಕೆ.
ಅವ್ರ ಪರಿಸ್ಥಿತಿ ಸ್ವಲ್ಪ ನಿಭಾಯಿಸೋಣ ಅಂತೇಳಿ ಸ್ವಲ್ಪ ಏನೋ ಹಂಗೆ ಬೇರೆ ಬೇರೆ ಕಡೆ ದುಡ್ಕೊಂಡು ಬಂದು ಇಲ್ಲಿ ಅಂಗಡಿ ಇಟ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡು ನಾನು ಮುಂದುವರೆದೆ ಸರ್.
ಹಾ ಓಕೆ. ಪ್ರಾರಂಭ ದಿನಗಳಿಂದಲೇ ತಮಗೆ ಈ ಒಂದು ಸಮಾಜ ಸೇವೆ ಬಗ್ಗೆ ಬಹಳ ಆಸಕ್ತಿ ಇತ್ತ?
ಅಂದರೆ ನಮಗೆ ಗುರುಗಳು ಅಂದರೆ ಈಗ ಮಾಜಿ KPCC ಅಧ್ಯಕ್ಷರಾಗಿರ್ತಕ್ಕಂಥ ಅಲ್ಲಂ ದಣಿಯವರು, ಅದ್ರ ಜೊತೆಯಲ್ಲಿ ಈಗ ಮಾಜಿ ಶಾಸಕರ ಕುರುಗೋಡು ಮಾಜಿ ಶಾಸಕರಾಗಿರ್ತಕ್ಕಂಥ ಸೂರ್ಯನಾರಾಯಣ ರೆಡ್ಡಿಯವರು, ಅವರ ನಡೆಯಲ್ಲೇ ಈಗ ನಮಗೆ ಈಗ ಎರಡನೇ ಬಾರಿ ವಿಜೇತರಾಗಿರ್ತಕ್ಕಂಥ ಶಾಸಕರು JN Ganesh ಅವರು ಮಾರ್ಗದರ್ಶನದ ಮೇಲೆ ನಾವು ರಾಜಕೀಯ ಮುನ್ನಡೆ ನಡ್ಕೊಂತ ಹೋಗ್ತಾ ಇದ್ದೀವಿ.
ಯಾರು ಸರ್ ತಮಗೆ ಒಂದು ಗುರುಗಳು? ಹ್ಮ್ ಓಕೆ. ಓಕೆ. ಹಾ ಓಕೆ. ಓಕೆ. ಅತಿ ಕಿರಿಯ ವಯಸ್ಸಲ್ಲೇ ತಾವು ಚರ್ಚೆ ಮಾಡುವಾಗ ಹೇಳ್ತಿದ್ರಿ, ತಾವು ಒಂದು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆಯ್ಕೆ ಆಗ್ತೀರಿ.
ಅಷ್ಟು ಬೇಗ ತಮ್ಮ ಮನಸ್ಸಿಗೆ ಬಂದಿದ್ದು ಹೇಗೆ ಅಂತ, ನಾನು ರಾಜಕೀಯದಲ್ಲಿ ಇನ್ವಾಲ್ವ್ ಆಗ್ಬೇಕು, ಊರಿನ ಸೇವೆ ಮಾಡ್ಬೇಕಂತ ಯಾಕೆ ತಮ್ಮ ಮನಸ್ಸಿಗೆ ಬಂತಂಗೆ?
ಯಾಕೆ ಮನಸ್ಸಿಗೆ ಬಂತಂದ್ರೆ ಅವಾಗಿನ ಆರ್ಥಿಕ ಪರಿಸ್ಥಿತಿಗಳು, ಊರಲ್ಲಿ ಕಾಮಗಾರಿಗಳು ಅವು ಇವು ಸರಿ ಕಾಣ್ತಾ ಇದ್ದಿಲ್ಲ.
ಹಾ
ಅದು ನಾವು ಬೇರೆ ನಮಗೆ ಕೆಲಸ ಕಾರ್ಯಗಳು ಕಡಿಮೆ ಇದ್ವು.
ಹಾ
ಅದ್ರ ಜೊತೆಗೆ ನಾವು ಇವರು ಹಿರಿಯರ ಸಮ್ಮುಖದಲ್ಲಿ ಒಡನಾಟ ಸ್ವಲ್ಪ ಆರಂಭ ಮಾಡ್ಕೊಂಡ್ವಿ.
ಓಕೆ.
ನಾವು ಅಕಸ್ಮಾತ್ ಏನನ್ನ ಒಂದು ಪದವಿ ಗ್ರಾಮ ಪಂಚಾಯತ್ ಸದಸ್ಯನಾದರೆ ಕೆಲವೊಂದು ಹಿರಿಯರ ಹತ್ರ ಸಲಹೆ ಸೂಚನೆ ಮೇಲೆ ಅಕಸ್ಮಾತ್ ಕಾಮಗಾರಿಗಳ ಬಗ್ಗೆ ಏನನ್ನ ಕೇಳಿದಾಗ ಅವ್ರು ಕೊಡ್ತಾರೆ.
ಹಾ
ಕೊಟ್ಟ ಮೇಲೆ ಊರಿನ ಅಭಿವೃದ್ಧಿ ಏನನ್ನ ಮಾಡಬಹುದು ಎಂಬ ಆ ಅಭಿಲಾಷಕ್ಕೆ ನಾನು ಗ್ರಾಮ ಪಂಚಾಯತ್ ಆ ಒಂದು 5 ವರ್ಷ ಅವರಿಂದ ನಾನು ರಾಜಕೀಯ ಸಕ್ರಿಯವಾಗಿ ಓಡಾಡಿ ಸೋಷಿಯಲ್ ವರ್ಕ್ ಮಾಡ್ಕೊಂತಿದ್ದೆ.
ಓಕೆ.
ಆಮೇಲೆ ನಾನು ನೇರವಾಗಿ 2005ರಾಗ ನಾನು ಸ್ಪರ್ಧೆ ಮಾಡಿದೆ.
ಓಕೆ.
ಪ್ರಥಮ ಬಾರಿ ನಾನು ಸ್ಪರ್ಧೆ ಮಾಡಿದಾಗ ನನ್ನ ಜನ ಆಯ್ಕೆ ಮಾಡಿ ಗ್ರಾಮ ಪಂಚಾಯತಿಗೆ ಕಳಿಸಿದ್ರು.
ಹ್ಮ್ ಓಕೆ. ಆ ಟೈಮಲ್ಲಿ ಸರ್ ಏನೆಲ್ಲ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ರಿ?
ಆವಾಗ ಅನುದಾನಗಳು ಕಡಿಮೆ ಸರ್.
ಹಾ ಹಾ ಹಾ
ಬಂದದ್ರಲ್ಲೇ ನಾವು ಸ್ಕೂಲ್ಗಳಾಗಿರ್ಬೋದು, ಸಣ್ಣ ಪುಟ್ಟ ಡ್ರೈನೇಜ್ಗಳಾಗಿರ್ಬೋದು, ಮತ್ತು ಆಶ್ರಯ ಮನೆಗಳು, ಮತ್ತು ಅಕಸ್ಮಾತ್ ಜನಗಳು ಏನೇನು ಕೊರತೆ ಇದ್ವು ಅವಾಗ 75,000 ರೂಪಾಯಿ ಒಂದು ಮನೆ ಕೊಡ್ತಿದ್ರು ಸರ್.
ಹಾ ಹ್ಮ್ ಹಾ ಹಾ
ಇಂದಿರಾ ಆವಾಸ್ ಮನೆಗಳು ಅಂತೇಳಿ, ಬಸವ ಯೋಜನೆ ಮನೆಗಳು ಅಂತೇಳಿ, ಅವು ಮನೆಗಳು ಬಂದರೆ ಜನಗಳಿಗೆ ಯಾವ ಥರ ಕೊಡಬೇಕು, ಯಾರಿಗೆ ಕೊಟ್ಟರೆ ಅನುಕೂಲ ಆಗ್ತತೆ ಎಂಬ ವಿಚಾರದಲ್ಲಿ ಮಾಡ್ಕೊಂಡು ನಾವು ಜನಗಳು ಮಧ್ಯದಾಗನೇ ಅವರು ಚರ್ಚೆ ಮೇರಿ ನೀವು ಬೇಡಪ್ಪ ಇವ್ರಿಗೆ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತೇಳಿ ಆ ಥರ ನಾವು ಮುನ್ನಡೆವಾಗಿ ಹೊಂಟಿದ್ವಿ.
ಓಕೆ. ಹಾ ಹಾ ಓಕೆ. ತಮ್ಮ ತಂದೆಯವರೆಲ್ಲ ಏನು ಮಾಡ್ತಿದ್ರು ಸರ್ ತಾವು?
ನಮ್ಮ ತಂದೆಯವರು ನಾನು ಚಿಕ್ಕವನು ಅಂದರೆ ನಮ್ಮ ತಾಯಿ ಗರ್ಭದಿಂದ ಹೊರಗೆ ಬಂದು 3 ತಿಂಗಳೊಳಗನೆ ನಮ್ಮ ತಂದೆಯವ್ರಿಗೂ
ಓಕೆ.
ಸತ್ತೋಗಿದ್ದಾರೆ.
ಓಕೆ.
ಅವರು ನನಗೆ ಅಷ್ಟೊಂದು ಅವರು
ಓಕೆ. ತಾಯಿಯವರೆಲ್ಲ ತಮ್ಮನ್ನ ಯಾವ ರೀತಿ ಒಂದು ಸಾಕಿ ಸಲಹಿದ್ರು ಸರ್? ಯಾವ ಥರ ಇತ್ತು ಆವಾಗಿನ ಜೀವನ?
ಸಾಕಿ ಅಂದರೆ ನಮ್ಮದು ಬಡ ಕುಟುಂಬ,
ಓಕೆ.
ಆರ್ಥಿಕವಾಗಿ ಅಂದರೂ ಪೂರ್ತಿ ಬಡ ಕುಟುಂಬ ನಮ್ಮದು.
ಹಾಂ ಹಾಂ ಹಾಂ
ನಮ್ಮ ತಾಯಿಯವರು ಬೇರೆಯವರು ಜಮೀನಿನಲ್ಲಿ ಹೋಗಿ ವ್ಯವಸಾಯ ಅವ್ರ ವ್ಯವಸಾಯ ಕೆಲಸಗಳಲ್ಲಿ ಕೂಲಿ ಕೆಲಸ ಮಾಡಿನೇ ಅವ್ರು ತಂದು ನಮ್ಮನ್ನು ಬದುಕಂತ ದೊಡ್ಡ ಮಾಡಿ ಸೆಕೆಂಡ್ ಇಯರ್ PUCವರೆಗೆ ಅದು ಏಜ್ ಆಯಿತು ನಮ್ಮ ತಾಯಿಗೆ.
ಓಕೆ. ಹಾಂ
ಏಜ್ ಆದಮೇಲೆ ಅವಾಗ ಏಜ್ ಅಂಥ ಸಂದರ್ಭದಾಗ ಒಂದು 10 ರೂಪಾಯಿ ಕೂಲಿನಿತ್ತು, ಅದ್ರಾಗೂ ಸೆಕೆಂಡ್ ಇಯರ್ವರೆಗೆ ಓದಿಸಿದರು.
ಓಕೆ. ತಾವು ಎಷ್ಟು ಜನ ಮಕ್ಕಳು ಸರ್?
ನಾವು ನನ್ನ ಗಂಡ್ಮಗು ಒಬ್ಬತ್ತೆ, ಹೆಣ್ಮಕ್ಳು ಮೂವರು.
ಓಕೆ. ಓಕೆ ಓಕೆ.
ಅವ್ರು ಯಾರ್ಯಾರು ಕೊಟ್ಟು ಮನೆಗೆ ಅವರು.
ಹಾಂ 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 ಓಕೆ. ಜೊತೆಗೆ ತಮ್ಮ ಫ್ಯಾಮಿಲಿ ಎಲ್ಲ ಯಾವ ಥರ ಈಗ? ತಮಗೆ ಎಷ್ಟು ಜನ ಮಕ್ಕಳು ಸರ್?
ನನಗೆ ಈಗ ಒಬ್ಬತ್ತೆ ಗಂಡ್ಮಗ ಅದಾನ.
Okay okay okay.
ಈಗ ಆತ ಸೆಕೆಂಡ್ PUC ಮುಗಿದು ಇಂಜಿನಿಯರಿಂಗ್ ಜಾಯ್ನ್ ಮಾಡಿಸಿ.
ಹ್ಞೂ ಓಕೆ. ಪ್ರಾರಂಭ ದಿನಗಳಲ್ಲಿ ತಾವು ಒಂದು ಗ್ರಾಮ ಪಂಚಾಯತಿ ಗೆದ್ದು ಬರ್ತೀರಿ, ಆವಾಗಿಂದ ಒಂದು ಮಾತಾಡ್ತಾ ಇದ್ವಿ. ತದನಂತರ ತಾವೀಗ ಒಂದು ಅಧ್ಯಕ್ಷರಾಗಿ ಒಂದು ಜನ ತಮ್ಮನ್ನ ಆಯ್ಕೆ ಮಾಡ್ತಾರೆ.
ಹಂದಿಹಾಳ ಗ್ರಾಮ ಪಂಚಾಯತಿಗೆ ಏನು ಕೊಡುಗೆ ಕೊಡ್ಬೇಕನ್ನೋ ತಮ್ಮ ಒಂದು ಅಂದ್ರೆ ಆಶಾಭಾವನೆ ಇದೆ, ಮನೋಭಾವನೆ ಇದೆ?
ಕೊಡುಗೆ ಕೊಡೋಕಂಬುದೇನಿಲ್ಲ, ಸರ್ಕಾರದ ಏನು ಯೋಜನೆಗಳಿದಾವಲ್ಲ ಎಲ್ಲ ಅಧಿಕಾರಿಗಳ ಹತ್ರ ಹೋಗಿ, ಎಲ್ಲ ಏನು ಪದವೀಧರರಿದಾರಲ್ಲ ಅವ್ರ ಹತ್ರ ಹೋಗಿ ನಮ್ಮೂರಿಗೆ ಏನು ಕೊರತೆ ಇದೆ ಆ ಕೊರತೆಗಳೆಲ್ಲ ಬೇಡಿಕೆಗಳು ಅವ್ರ ಮುಂದೆ ಇಟ್ಟಿದ್ದೀವಿ.
ಹಾ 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 ಹ್ಮ್ ಹಾ ಹಾ
ಈಗ ಎಲ್ಲ ಸ್ವಲ್ಪ ಅವರೆಲ್ಲ ನನ್ನ ಗಮನಕ್ಕೆ ತಗೊಂಡು ನಾವು ಕೊಟ್ಟಿರೋ ಕೆಲಸಗಳು ಯಾವುದು, ಈಗ ಸದ್ಯಕ್ಕೆ ಒಂದು 4 ರೂಮ್ ಕೊಟ್ಟಿದ್ದಾರೆ.
ಹಾ ಹಾ
ಆಮೇಲೆ ಒಂದು ರಾಜಕಾಲುವೆ ಇಂಪಾರ್ಟೆಂಟ್, ನಮ್ಗೆ ರಾಜಕಾಲುವೆ ಬೇಕಾಗಿದೆ 3ನೇ ವಾರ್ಡ್ನಲ್ಲಿ.
ಹಾ
ಅದು ಈಗ ಅದು ಕೂಡ ನಾನು ಬೇಡಿಕೆ ಇಟ್ಟುವಲ್ಲ ಕೊಡ್ತಾ ಇದ್ದಾರೆ, ಅಮೌಂಟ್ ಕೂಡ ಜಾರಿ ಆಗೈತೆ.
ಹ್ಮ್ ಹಾ
ಅದ್ರ ಜೊತೆಗೆ ನಮ್ಮೂರು ದಾರಿ ಪೂರ್ತಿ ಹದಗೆಟ್ಟು ಹೋಗೈತೆ.
ಹಾ
ಹದಗೆಟ್ಟು ಹೋಗೈತೆ ಅಂದರೆ ಮೊನ್ನೆ ಈ ಮಳೆಗಾಲದಲ್ಲಿ ಸ್ವಲ್ಪ ಯಾರನ್ನ ವ್ಯವಸಾಯ ದವಸ ಧಾನ್ಯಗಳಾಗಲಿ ಮತ್ತು ಅಕಸ್ಮಾತ್ ಗರ್ಭಿಣಿ ಸ್ತ್ರೀಯರಾಗಲಿ ಬೇರೆ ಆಸ್ಪತ್ರೆಗೆ ಒಯ್ಯೋಕೆ ಭಾರಿ ತೊಂದರೆ ಆಗಿದೆ. ಅದು ಕೂಡ ಮೊನ್ನೆ ಶಾಸಕರು ಇಲ್ಲ ಇದನ್ನು ಕೊರಲುಂದಿಲ್ಲಿದ್ದ ಚಾನಲ್ವರೆಗೆ CC road ಮಾಡಿಕೊಡೋಣ ಅಂತ ಕೂಡ ಅವ್ರು ನೇರವಾಗಿ ಪೇಪರ್ ಸ್ಟೇಟ್ಮೆಂಟ್ ಕೂಡ ಕೊಟ್ಟರೆ 48 ಕೋಟಿ ರೂಪಾಯಿಯನ್ನು ಸ್ಯಾಂಕ್ಷನ್ ಮಾಡ್ತೀವಿ CC road ಅಂತ ಹೇಳಿದ್ದಾರೆ.
ಓಕೆ.
ಒಟ್ಟು ಅಭಿವೃದ್ಧಿ ಅಲ್ಲೇ ಸ್ವಲ್ಪ ಸದ್ಯ ನಮ್ಮ ಜಯನ್ ಗಣೇಶ್ ಅವರು ಮುನ್ನಡೆಯುತ್ತಾರೆ. ನಾವು ಸ್ವಲ್ಪ ಏನನ್ನ ಹೇಳಿದ್ಮೇಲೆ ಸ್ವಲ್ಪ ಅದನ್ನು ಹೋರಾಟ ಮಾಡಿ ನಮಗೆ ಗ್ರ್ಯಾಂಟ್ಗಳು ಹಾಕ್ಸ್ಕೊಂಬರೋ ಪ್ರಯತ್ನ ಇಡೀ ಕ್ಷೇತ್ರದಾಗ, ನನ್ನ ಊರಾಗಿಂದಲ್ಲ ಇಡೀ ಕ್ಷೇತ್ರದಾಗ ಅವರು ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದ್ದಾರೆ.
ಹ್ಮ್
ನಾವಾದ್ರೂ ಕೂಡ ಪ್ರಾಮಾಣಿಕ ಪ್ರಯತ್ನ ಎಲ್ಲಿ ಎಲ್ಲಿ ಕೆಲಸ ಇದೆ ಕೆಲಸ ಮಾತ್ರ ನಮ್ಗೆ ಇಂಪಾರ್ಟೆಂಟ್ ಕೊಡ್ಬೇಕಂತ ಹೇಳಿ ಕೂಡ ಅವ್ರ ಒತ್ತಡದಿಂದ ಕೂಡ ಕೇಳ್ತೀವಿ
ಹ್ಮ್ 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 ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು. ಈಗ ತಾವು ಕೂಡ ಹತ್ತಾರು ಒಂದು ಊರುಗಳನ್ನ ನೋಡಿರ್ತೀರಿ, ಬೆಂಗಳೂರು ಹೋಗಿರ್ತೀರಿ.
ಕೊಡಬೇಕು ಅಂತೇಳಿ. ಈಗ ನಾವು ಚೆನ್ನಾಗಿದ್ರೆ ತಾನೇ ಶಾಸಕರು ಚೆನ್ನಾಗಿರೋದು.
ಹಾ, ಅಲ್ಲ ಎಲ್ಲ ಕಡೆನೂ ನೋಡಿರ್ತೀರಿ ಸರ್, ಬೆಂಗಳೂರು ಹೋಗಿರ್ತೀರಿ, ಆಲ್ ಓವರ್ ಕರ್ನಾಟಕನೂ ಕೂಡ ಕೆಲವೊಂದು ಪ್ರದೇಶ ಎಲ್ಲ ವಿಸಿಟ್ ಕೊಟ್ಟಿರ್ತೀರಿ.
ಹೌದು ಸರ್.
ಬಟ್ ಈ ಕಡೆ ಭಾಗ ತಮಗೆ ಅನ್ಸುತ್ತಾ ಸರ್, ಅಂದ್ರೆ ಸಾಕಷ್ಟೆಲ್ಲ ಸುಧಾರಣೆ ಅತ್ತ ಸಾಕ್ತಾ ಬರ್ತಾ ಇದೆ ಅಂತ?
ಸುಧಾರಣೆ ಒಂದು 40 ಪೈಸೆ ಭಾಗ ಆಗಿರೋದು.
ಹಾ ಹಾ 40 ಪೈಸೆ ಅಷ್ಟೇ, ಇನ್ನು 60 ಪೈಸೆ ಇನ್ನೂ ಬಾಕಿ ಇದೆ.
ಈ ಸುಧಾರಣೆ ಆಗುತ್ತೆ ಅಂತೇಳಿ ಒಂದು 45-50 ಪೈಸೆ ಸ್ವಲ್ಪ ಇವಾಗ ಸುಧಾರಣೆ ಆಗ್ತೈತೆ, ಎಲ್ಲ ಕೆಲಸಗಳು ಆಗ್ತದವ.
ಹಾ ಓಕೆ.
ಮತ್ತು ಸಂಪೂರ್ಣ ಚೆನ್ನಾಗಿ ಆಗ್ಬೇಕಂದ್ರೆ ಇವಾಗ ಇನ್ನ ಇದೇ ಒಂದು ಈ ಶಾಸಕರು ಸ್ಥಾನ ಮುಗಿದ್ರೊಳಗೆ ಒಂದು 90ವರೆಗೆ ತಲುಪಿಸ್ತಾರೆ ಅಂತೇಳಿ ನಮಗೆ ಭರವಸೆ ಕೂಡ ಐತೆ.
ಹ್ಮ್ ಹಾ
ಅವ್ರು ಬಂದ ಮೇಲೇ ಭಾರಿ ನಮ್ಗೆ ಕೆಲಸ ಕಾರ್ಯಗಳು ಚೆನ್ನಾಗಿ ಮಾಡಿಕೊಡ್ತಿದ್ದಾರೆ.
ಚರ್ಚೆ ಮಾಡುವಾಗ ತಾವು ಹೇಳ್ತಿದ್ರಿ, ತಾವು 2005ರಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ರಿ.
ಹೌದು,
ಆ ಟೈಮಲ್ಲಿ ಸರ್ ಅನುದಾನ ಸ್ವಲ್ಪ ಎಲ್ಲ ಕಡಿಮೆ ಅಂತ ಹೇಳಿ, ಬಟ್ ಈಗ ಹೇಗೆ ಅನ್ಸ್ತದೆ ಸರ್?
ಅನುದಾನ ಕಡಿಮೆ. ಈಗ ನಮಗೆ ಅನುದಾನ ಕಡಿಮೆ ಅಂತ ನಾವು ಹೇಳ್ಬಾರ್ದು ಕೂಡ.
Okay okay.
ಯಾಕಂದ್ರೆ ಈಗ ಕೇಂದ್ರದಿಂದ ನಮಗೆ NRG ಅಂತ ನಾವು ನಮ್ಮೂರು ನಾವು ಗಟ್ಟಿದೀವಿ ಅಂತಂದ್ರೆ ನಾವು MLA ಕೂಡ ಕೇಳೋ ಅವಸರ ಇಲ್ಲ, MP ಕೇಳೋ ಅವಸರ ಇಲ್ಲ.
ಹ್ಮ್ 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 ಹಾ
ನಾವೆಲ್ಲರೂ ಚೆನ್ನಾಗಿದೀವಿ, ನಾವು ಊರಾಗ ಚೆನ್ನಾಗಿದೀವಿ, ನಾವೆಲ್ಲ ಬೇಸ್ ಮಾಡ್ಕೊಂಡು ಹೋಗ್ಬೇಕು NRG ಅಂತಂದ್ರೆ ಸಾಕಷ್ಟು
ಭರ್ಪೂರ್ ಸಾಕಷ್ಟು ಅನುದಾನ ಇದೆ ಸರ್.
ನಮಗೆ ಸಂಪೂರ್ಣ ಈ ನಮ್ಮ ಪೀರಿಯಡ್ ಮುಗಿಯೋದ್ರೊಳಗೇನೆ ನಮ್ಮೂರು ಸುವರ್ಣ ಮಾಡ್ಬೋದು.
Okay okay.
ನಮ್ಮ ಪೀರಿಯಡ್ ಮುಗಿಯೋದ್ರೊಳಗೆ ನಮ್ಮೂರು ಸುವರ್ಣ ಮಾಡ್ಬೋದು. ಆದರೆ ಏನೆಲ್ಲ ಮತ್ತೆ ಹಳ್ಳಿ ಊರು ಅಂದಮೇಲೆ ಲೋಪದೋಷಗಳು ಇದ್ದೇ ಇರ್ತಾವಲ್ಲ, ಅವ ನಾವು ಸ್ವಲ್ಪ ಏನೋ ಮಾಡೋಕೆ ಹೋದ್ರೆ ಎಡವುತ್ತೀವಿ, ಆರ್ಥಿಕವಾಗಿ ನಾವು ಹಿನ್ನಡೆ ಇರ್ತೀವಿ, ಸರ್ಕಾರ ಅಲ್ಲೂ ಒಪ್ಪಲ್ಲ.
ನಮ್ಮದೇ ಆದ ಅವ್ರದೇ ಒಂದು ಆದ ಒಂದು ಲೆಕ್ಕ ಇರುತ್ತೆ, ಅದ್ರ ಪ್ರಕಾರನೇ ನಾವು ಹೋಗ್ಬೇಕಾಗ್ತದೆ.
ಓಕೆ.
ಅದ್ರ ಪ್ರಕಾರ ಮಾಡ್ಬೇಕಾದ್ರೆ ನಾವೆಲ್ಲೇ ಎಡು ಬಿದ್ದುಬಿಡ್ತೀವಿ, ಭಯನೂ ಇರ್ತೈತಿ.
ಓಕೆ. You Ganesh sir, ಈಗ ಮೂಲಭೂತ ಸೌಕರ್ಯಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಯಾವ ತರ ಇದೆ?
ಹಂಗಾಗಿ ನಾವು ಈಗ ನಮ್ಮೂರಿಗೆ ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು.
ಅದ್ರ ಜೊತೆಗೆ ಸರ್, ಈಗ ಹಂದಿಹಾಳ ಗ್ರಾಮ ಪಂಚಾಯತಿಗೆ ಎಷ್ಟು ಹಳ್ಳಿ ಬರ್ತದೆ, ಎಲ್ಲ ಕಡೆನೂ ಕುಡಿ ನೀರಿನ ವ್ಯವಸ್ಥೆ ಯಾವ ತರ ಇದೆ?
ಈಗ ನಮ್ಮ ಗ್ರಾಮ ಪಂಚಾಯತಿಗೆ 2 ಹಳ್ಳಿ ಬರ್ತಾವೆ. ಒಂದು ಹಂದಿಹಾಳ್ ಹಂದಿಹಾಳ್ ಒಂದು, ಪಕ್ಕದ ಊರು ಗುಡದೂರು, 2 ನಮ್ಮ ಊರು ಹಂದಿಹಾಳ್ ಗ್ರಾಮ ಪಂಚಾಯತಿ ಬರ್ತಾವೆ.
ಓಕೆ. ಓಕೆ. ಹಾ.
ಇದಕ್ಕೆ ಸುಮಾರು ಶಂಕರರೆಡ್ಡಿ ಅಂತೇಳಿ ಸಿರುಗುಪ್ಪ ಕ್ಷೇತ್ರ ಇತ್ತು ಅವತ್ತೊಂದು.
ಹಾ.
ಸಿರುಗುಪ್ಪ ಕ್ಷೇತ್ರದಾಗಿದ್ದ ಯಾರ್ದೋ ಒಂದು ಕಾಶಿಗೌರದ 4 ಎಕರೆ ಭೂಮಿ ತಗೊಂಡು ಒಂದು ಕೆರೆ ಮಾಡಿದ್ರು.
ಹಾ.
ಅವಾಗ ಕೆರೆ ಮಾಡಿದಾಗ ಏನಾಯ್ತು ಅಂತಂದ್ರೆ, 2 ಪಂಚಾಯತಿಯ ಅಂದರೆ ಗುಡದೂರು ಹಂದಿಹಾಳ ಅಲ್ಲದೆ ಕೊರ್ಲಗುಂದೆ ಪಂಚಾಯತ್ ಅಂತ ಬರ್ತದೆ ಬಗಲೂರು, 2 ಪಂಚಾಯತಿ ನೀರು ಸಾಲ್ತದೆ.
ಹಾ. ಓಕೆ.
ಅಂದ್ರೆ ಅವಾಗ ಜನಸಂಖ್ಯೆ ಪ್ರಮಾಣ ಕಡಿಮೆ ಇರ್ತಂತ ನನ್ನ ಅನಿಸಿಕೆ.
ಹ್ಮ್. ಹ್ಮ್.
ಅವಾಗ ಹಂಗೆ ಕೆರೆ ಬಂದಾಗ ಸ್ವಲ್ಪ ಸುಧಾರಣೆ ಇತ್ತು. ಇವಾಗ ನೀರಿನ ಬಳಕೆ ಜಾಸ್ತಿ ಆಗಿದೆ, ನೀರಿನ ಬಳಕೆ ಜಾಸ್ತಿ ಆಗಿದೆ.
ಹಾ.
ಈಗ ಅದನ್ನು ಕೊರ್ಲಗುಂದೆ ಕೆರೆ ಬೇರೆ ಆಗಿಬಿಡ್ತು, ನಮ್ಮದು ಕೆರೆ ಸಣ್ಣದಾಗ್ಬಿಡ್ತು.
ಹಾ. ಹಾ.
ಕೆರೆ ನಮಗೆ ಹಂದಿಹಾಳ್ ಗ್ರಾಮ ಪಂಚಾಯತಿಯಿಂದ ಉಳ್ಕಂತು. ಅದ್ರ ಜೊತೆಗೆ ಕೆರೆ ನಮಗೆ ಆವಾಗ ಮಾಡಿದ ಕೆರೆ ಇವಾಗ ಸಾಲದಲ್ಲ.
ಹ್ಮ್.
ಇವಾಗ ಏನು ಮಾಡಿಬಿಟ್ರೆ ನಮ್ಮ MLA Ganesh ಅವರು ಒಂದು 8 ಕೋಟಿ 30 ಲಕ್ಷ ಅನುದಾನ ಕೊಟ್ಟು ಇನ್ನೂ ಒಂದು ಬರೀ ಇನ್ನೂ ವಾರ 10 ದಿವಸದೊಳಗೆ ನಾಮಫಲಕ ಕೂಡ ಬಂದಿದೆ.
ಹಾ. ಹಾ. ಹಾ.
ಅಲ್ಲ ಕೆಲಸ ಕಾರ್ಯಗಳು ಸ್ವಲ್ಪ ಎಲ್ಲ ಜಂಗಲ್ ಕಟಿಂಗ್ ಎಲ್ಲ ಮಾಡ್ಕೊಂಡಿದ್ದಾರೆ.
ಹಾ.
ಒಂದು ಒಳ್ಳೆಯ ಕೆರೆ ಕೊಟ್ಬಿಟ್ಟಿದ್ದಾರೆ.
ಓಕೆ.
ನೀರಿನ ಪ್ರಾಬ್ಲಮ್ ಸುಮಾರು ಇನ್ನು 35-40 ವರ್ಷ ನಮಗೆ ಪ್ರಾಬ್ಲಮ್ ಬರಲ್ಲ ಅಂತ ಅನ್ಕೊಂಡಿದ್ವಿ.
ಏನು ಸಮಸ್ಯೆ ಇಲ್ಲ.
100% ಬರಲ್ಲ. ಒಂದು ದೊಡ್ಡ ಕಾರ್ಯ ನಮಗೆ ಮಾಡಿಕೊಟ್ಟಿದ್ದಾರೆ.
ಓಕೆ.
ಆದರೆ ಇನ್ನು ನೆಕ್ಸ್ಟ್ ಈ ವರ್ಷ ಎಲ್ಲೇ ಸಿಕ್ಕಲ್ಲ. ಇವಾಗ ಮೊನ್ನೆ 7 ತಿಂಗಳಿಗೆ ನೀರು ಬಂದ್ವಲ್ಲ, ಬರೀ 7 ತಿಂಗಳು ನೀರು ಬಂದರೆ ಅದೇ ಕೆರೆಲಿಂದನೇ ನೀರು ಕುಡಿತೀವಿ. ಅಲ್ಲೆಲ್ಲಿಂದ 35-40 ವರ್ಷಗಳ ಕಾಲ ಯಾವ ನಮೂನೆ ನಮಗೆ ತೊಂದರೆ ಆಗಲಿ.
ಓಕೆ.
ಸುಮಾರು ಇದು 35 ವರ್ಷ ಆಯ್ತು ನಮ್ಮ ಕೆರೆ ಮಾಡಿ, 35 ವರ್ಷ ಆಯ್ತು.
ಓಕೆ.
ಇವಾಗ ನಮಗೊಂದು ಈಗ ಒಂದು 5-6 ವರ್ಷಲಿದ್ದಾನು ನಮಗೆ ಪ್ರಾಬ್ಲಮ್ ಆಗೈತೆ.
ಹಾ.
ಇವಾಗ ಇದಾದ್ಮೇಲೆ ನಮಗೆ ನೀರಿನ ಪ್ರಾಬ್ಲಮ್ ಕೊರತೆ ಬರಲ್ಲ ಅಂತೇಳಿ ನಮ್ಮ ಆಸೆ.
ಜೊತೆಗೆ ಸರ್, ಈಗ ಕೇಂದ್ರ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಜಲ್ ಜೀವನ ಮಿಷನ್, ಅದು ಯಾವ ತರ ಆಗಿದೆ?
ಅದು ನಮ್ದು ಕೂಡ ಈಗ ಅದ್ರ ಜೊತೆಗೆ ಅದನ್ನು ಕೂಡ ಪೂಜೆ ಮಾಡೋ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ.
ಓಕೆ. ಹಾ.
ಅದು ಕೂಡ ಇವಾಗ ಅದು ಯಾವತ್ತು ನಾವು ಕೆರೆದು ಸ್ಟಾರ್ಟ್ ಮಾಡ್ತಿದ್ವಲ್ಲ, ಅದನ್ನು ಪೂಜೆ ಆರಂಭ ಮಾಡ್ತೀವಲ್ಲ, ಅದ್ರ ಪೂಜೆ ಮಾತ್ರ ಗುಡದೂರು ಅಂದೇಳಿ 2 ಗ್ರಾಮಗಳಿಗೆ ಆ ಜಲಜೀವನ ಮಿಷನ್ ಕಾರ್ಯಕ್ರಮ ಕೂಡ ಸ್ಟಾರ್ಟ್ ಮಾಡ್ತದೆ, ಪೂಜಾ ಕಾರ್ಯಕ್ರಮ.
ಹಾ. ಓಕೆ. ಓಕೆ. ಓಕೆ.
ಅದು ಕೂಡ ಇದು ಒಂದೇ ಸಲ ಇವಾಗಲೇ ಆಯ್ತು ಆಗಿದೆ ಆಯ್ತು.
ಒಂದೇ ಸಲ ಪ್ರಾರಂಭ ಮಾಡುವ ಪ್ಲಾನ್ ಅನ್ನು ಇಟ್ಕೊಂಡಿದ್ದೀರಿ. ಶೈಕ್ಷಣಿಕವಾಗಿ ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟು ಅಂಗನವಾಡಿಗಳು ಬರ್ತದೆ?
ನಮಗೆ ಅಂಗನವಾಡಿಗಳು ನಮ್ಮ ಅಂದೇಳಲ್ಲಿ 4 ಬರ್ತವೆ, ಗುಡದೂರಲ್ಲಿ 2 ಬರ್ತವೆ, ಟೋಟಲ್ 6 ಅಂಗನವಾಡಿ ಕೇಂದ್ರಗಳು ಬರ್ತವೆ.
ಓಕೆ. ಹಾ. ಓಕೆ. ಅಲ್ಲಿ ಏನೆಲ್ಲ ಒಂದು ಕೆಲಸ ಕಾರ್ಯ ನಡೆದಿದೆ?
ಎಲ್ಲ ಅದ್ರ ಬಗ್ಗೆ ಏನೇನು ನಮಗೆ ಎಲ್ಲ ನಮ್ಮ ಪೇಂಟ್ ಗೀಟು ಚೆನ್ನಾಗಿದಾವ.
ಕಲರಿಂಗ್ ಪೇಂಟ್ ಆಗ್ಬೇಕು, ಶೌಚಾಲಯ ಆಗ್ಬೇಕು.
ಇಲ್ಲ, ಈಗ ಗುಡದೂರಲ್ಲಿ ಚೆನ್ನಾಗಿದಾವೆ, ಅಂದೇಳಲ್ಲಿ ನಮಗೆ ರೂಮಿನ ಕೊರತೆಗಳು ಆಗ್ಬಿಟ್ಟವು.
ಹಾ. ಹಾ.
ಈಗ ಪೇಂಟು ಒಂದು ಅಂಗನವಾಡಿ ಕೇಂದ್ರ ಮಾತ್ರ ಭಾಳ ಚೆನ್ನಾಗೈತೆ.
ಹಾ.
ಇನ್ನು 3 ಅಂಗನವಾಡಿ ಕೇಂದ್ರಗಳು ನಮಗೆ ಬೇಕಾಗ್ಯಾವ.
ಸ್ವಲ್ಪ ಮುಂದೆ MLA ಅವ್ರು ಕೂಡ ಕೊಡ್ತು ಅಂತ ಹೇಳಾರೆ. ಈಗ ಸದ್ಯ ಶಾಲೆಗಳು ಅಲ್ಲೆಲ್ಲೇ ನಮ್ಮ ಸರ್ಕಾರಿ ಶಾಲೆ ಹಳೆ ಬಿಲ್ಡಿಂಗ್ಗಳಿದಾವೆ, ಅಲ್ಲಿ ಕೊಟ್ಟಿವಿ.
ಹಾಂ. ಓಕೆ
ಆದರೆ ಬಿಲ್ಡಿಂಗ್ಗಳು ಕೊರತೆ ಇದಾವೆ.
ಓಕೆ
ನನಗಿನ್ನ 3 ಅಂಗನವಾಡಿ ಕೇಂದ್ರಗಳ ಬಿಲ್ಡಿಂಗ್ಗಳು ಬೇಕಾಗಿವೆ.
ಓಕೆ ಓಕೆ
ಈಗ ಸದ್ಯ ಇರೋದು ಒಂದೇ ಅಂಗನವಾಡಿ.
okay
ಆದರೆ ಈಗ 4 ಅಂಗನವಾಡಿ ಇದ್ದು ಇನ್ನು 3 ಅಂಗನವಾಡಿ ಎಲ್ಲಿ ಕೆಲಸ ಮಾಡ್ತಾ ಇದಾರೆ ಅಂತಂದ್ರೆ ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ರೆ ರೂಮ್ಗಳು ಇದಾವೆ, ಬಟ್ ನಡೀತಾ ಇದಾವೆ.
ಓಕೆ. ಅಲ್ಲೇ ನಡೀತಾ ಇದಾವೆ ಈಗ. ಓಕೆ
ವಿಶೇಷವಾಗಿ ಅಂಗನವಾಡಿ ಕೇಂದ್ರಗಳಿಗೆ ಅಲ್ಲ ಸಪ್ರೇಟ್ ಇಲ್ಲ, ಅದನ್ನು ಸ್ವಲ್ಪ ಮಾಡಿಕೊಡ್ಬೇಕು.
ಓಕೆ ಓಕೆ
ಇವಾಗ ನಮಗೆ ಹೈಸ್ಕೂಲು ಇದ್ದಿಲ್ಲ ಸರ್.
ಓಕೆ.
ಸರ್ಕಾರಿ ಶಾಲೆ ಏನೈತಲ್ಲ ಸರ್, ಈಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಿಲ್ಡಿಂಗ್ ಮಳೆಗಳು ಬಂದು ಸುಮಾರು 15-20 ವರ್ಷಗಳು ರೂಮ್ ಬಿಲ್ಡಿಂಗ್ ಆಗಿದ್ದು ಸರ್.
ಹಾಂ ಹಾಂ. ಓಕೆ.
ಅವೆಲ್ಲ ಸ್ವಲ್ಪ ಡೆಮಾನೇಸ್ ಆಗಿ ಅಕ್ಕಳು ಉದ್ರಾಗಿ ಎಲ್ಲ ಸ್ವಲ್ಪ ಹದಗೆಟ್ಟು ಹೋಗ್ಬಿಟ್ಟು ಅದಕ್ಕೊಂದು 4 ರೂಮ್ ಕೊಟ್ಟಿದ್ದಾರೆ.
ಹಾಂ.
ಅವು ಕಾಮಗಾರಿಗಳು ಸ್ಟಾರ್ಟ್ ಆಗ್ತದೆ. ಜೆಡ್ ಪಿಲಿದ್ದು ಒಂದು ರೂಮ್ ಕೊಟ್ಟಿದ್ದಾರೆ, 5 ರೂಮ್ ಸ್ಟಾರ್ಟ್ ಆಗ್ತದೆ.
ಓಕೆ.
ಅದ್ರ ಜೊತೆಗೆ ಈಗ ನಾವು ಸುಮಾರು ಒಂದು 7-8 ವರ್ಷಗಳಿಂದ ನಾವು ಪ್ರಯತ್ನ ಮಾಡ್ತಿದ್ವಿ ನಮ್ಮೂರಿಗೆ ಹೈಸ್ಕೂಲ್ ಬೇಕು ಅಂತೇಳಿ.
ಹಾಂ.
ಹೈಸ್ಕೂಲ್ ಬೇಕಂತಂದಾಗ ಒಂದು ವರ್ಷ ನಾವು ವಿಫಲರಾಯಿದ್ವಿ. ರಾಜ್ಯ ಸರ್ಕಾರದಿಂದ ಸ್ವಲ್ಪ ಸ್ಯಾಂಕ್ಷನ್ ಬಂತು, ಕೇಂದ್ರದಿಂದ ಒಟ್ಟು ವಿಫಲ ಆಯಿತು.
ಓಕೆ.
ಮತ್ತು ಎರಡನೇ ಮತ್ತಾಗಿ ಮರಳಿ ಪ್ರಯತ್ನ ಮಾಡಿದ್ರು ನಮ್ಮ ಶಾಸಕರು, ನಮ್ಮ ಊರಿನ ಹಿರಿಯರು, ನಾವು ಎಲ್ಲರೂ ಸೇರಿ ಮತ್ತೆ ಪ್ರಯತ್ನ ಹಂಗೆ ಹೋರಾಟ ಹಂಗೆ ಇತ್ತು.
ಹಾಂ
ಅದು ಹೈಸ್ಕೂಲು ಕೂಡ ನಮಗೆ ಆಗಿಬಿಡ್ತು. ಈಗ 3 ವರ್ಷ ಆಯಿತು.
ಹಾಂ.
ಈಗ ಹೈಸ್ಕೂಲಿಗೆ ಸಪ್ರೇಟಾಗಿ ಇನ್ನು ಬಿಲ್ಡಿಂಗ್ಗಳು ಬಂದಿಲ್ಲ.
ಓಕೆ.
ಅದಕ್ಕಾಗಿ ನಮ್ಮೂರಿನ
ಬಟ್ ಅಲ್ಲಿ ಒಂದು ಕುಡಿ ನೀರಿನ ವ್ಯವಸ್ಥೆ,
ಈಗ ಸದ್ಯ ಶಾಲೆಯಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಐತಿ, ಬಿಲ್ಡಿಂಗಿನ ವ್ಯವಸ್ಥೆಗಳು ಸರಿಯಿಲ್ಲ.
ಶೌಚಾಲಯಗಳು.
ಶೌಚಾಲಯ ಚೆನ್ನಾಗೈತಿ.
ಓಕೆ.
ಇವು ಅಂದರೆ ಸುಮಾರು 1ರಿಂದ 10ರವರೆಗೆ ಬೇಕಲ್ಲ ರೂಮ್ಗಳು ಸುಮಾರು ಒಂದು 6 ರೂಮ್ಗಳು ಬಿದ್ದೋಗ್ಬಿಟ್ಟವು.
ಹಾಂ, ಬೇಕಾಗುತ್ತೆ. ಹಾಂ ಹಾಂ ಹಾಂ.
ಅದರ ಕುಂದ್ರಸಕ್ಕೆ ನಾವು ಭಯ ಬರುತ್ತೆ.
ಓಕೆ.
ನಾವು ಕಾಶಿಯವರ ಹತ್ರ ನಾವು ಹೈಸ್ಕೂಲು ಬೇರೆ ಕಡೆ ಬಿಟ್ಟಿದ್ದೀವಿ ಶಾಲೆ.
ಹಾಂ ಹಾಂ
ಈಗ ನಾವು ಕೆಲವು ಮಕ್ಕಳನ್ನ ಹೊರಗಡೆ ಕುಂದಿರಿಸಿ ಪಾಠ ಮಾಡೋ ಸಂದರ್ಭ ಅದೊಂದು ನಮಗೆ ಪ್ರಾಬ್ಲಮ್ ಆಗಿರೋದು.
ಹಾಂ
ಹೈಸ್ಕೂಲಿಗಾಗಿ ಇನ್ನೊಂದು ಹೈಸ್ಕೂಲ್ ಹೊಸದಾಗಿ ಆಯ್ತಲ್ಲ ಸರ್ ನಾವು, ಯಾಕಂದರೆ ಹೆಣ್ಣು ಹುಡುಗರು ಸುಮಾರು ಶಾಲೆಗಳು ಬಿಡ್ತದಾರಲ್ಲ ಸರ್.
ಹಾಂ.
ನಮ್ಮ ಹಳ್ಳಿ ಗ್ರಾಮಾಂತರ ಪ್ರದೇಶ ಆಗಿರೋದ್ರಿಂದ ಸಿಟಿ 21 ಕಿಲೋಮೀಟರ್ ದೂರ ಆಗುತ್ತೆ.
ಓಕೆ
ಮತ್ತು ಹೋಗಿ ಬರೋಕ್ಕೆ ಬಸ್ಗಳು ವ್ಯವಸ್ಥೆಗಳು ತೊಂದರೆಗಳು ಆಗ್ತಿರ್ತವೆ ಅಂತೇಳಿ ಹೆಣ್ಮಕ್ಳು ಬಿಡಿಸ್ತಾರೆ ಅಂತೇಳಿ ಸುಮಾರು ನಮಗೆ ಯಾವಾಗ ಸೋಷಲು ಪ್ರಯತ್ನ ಮಾಡ್ಕೊಂಡಾಗಲಿದ್ದ ಅದನ್ನ ಮಾಡ್ಕೊಂತ ಬಂದ್ವಿ. ಈಗ ಏನಾಗೈತೆ, ಅದಕ್ಕೊಂದು ಭೂಮಿ ಕೊಟ್ಟರು ಸರ್, 5 ಎಕರೆ 1 ಸೆಂಟ್ಸ್ ಅಂತ ಒಬ್ಬ ಖಾಸಗಿ ಒಬ್ರು ವೆಂಕಣ್ಣ ಅಂತ ಭೂಮಿ ಕೊಟ್ಟರು. ಅದು ಇನ್ನೊಂದು ಭೂಮಿ ಸರ್ ಕೊಟ್ಟರು. ಇವಾಗ ಅದಕ್ಕೆ ಕೇಂದ್ರದಿಂದ ಒಂದು 10 ಬಿಲ್ಡಿಂಗ್ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಓಕೆ
ಅದು ಕೊಟ್ಟ ಮೇಲೆ ಹೈಸ್ಕೂಲನ್ನೇ ಸಪ್ರೇಟ್ ಆಗ್ತೈತೆ, ಪ್ರೈಮರಿ ಸ್ಕೂಲನ್ನೇ ಸಪ್ರೇಟ್ ಆಗುತ್ತೆ.
ಓಕೆ.
ನಮ್ಮ ಹೋರಾಟ ನಾನು ಅಂದೆಲ್ಲ ಸರ್, ನಮ್ಮ ಊರಿನ ಹಿರಿಯರು ಅದ್ರ ಜೊತೆಗೆ ನಮ್ಮ ಶಾಸಕರು ಜಗ್ಗಿ ಸಹಕಾರ ಕೊಟ್ಟು ಒಟ್ಟು ಎಲ್ಲ ನಮ್ಮನ್ನು ಇವಾಗ ಸದ್ಯ ಮುನ್ನಡೆ ನಡೀತಾ ಇದೀವಿ ಸರ್.
ಹಾಂ. ಈ ಭಾಗದಲ್ಲಿ ಕೃಷಿ ಚಟುವಟಿಕೆ ಕೂಡ ಜಾಸ್ತಿ ನಡೀತದೆ, ಭತ್ತ ಹೆಚ್ಚು ಬೆಳೀತಾರೆ.
ಇಲ್ಲಿ ಹೆಚ್ಚು ಬೆಳೆ ಬಂದು ಭತ್ತ ಸರ್, ಆಮೇಲೆ ಸೆಕೆಂಡ್ ಬೆಳೆ ಬಂದು ಮೆಣಸಿನ್ಕಾಯಿ, ಥರ್ಡ್ ಬೆಳೆ ಹತ್ತಿ
ಓಕೆ ಓಕೆ. ರೈತರಿಗೆ ಒಂದು ಸಾಕಷ್ಟು ಸರ್ಕಾರದಿಂದ ಯೋಜನೆಗಳು ಬರ್ತದೆ, ಗ್ರಾಮ ಪಂಚಾಯತಿಯಿಂದ. ಅವರಿಗೆ ಒಂದು ನಮ್ಮ ಹೊಲ ನಮ್ಮ ದಾರಿ ಮಾಡಿಕೊಡ್ಬೇಕು, ಚೆಕ್ ಡ್ಯಾಮ್ಗಳನ್ನು ಮಾಡಿಕೊಡ್ಬೇಕು, ಜೊತೆಗೆ ಬದುಗಳ ನಿರ್ಮಾಣ, ದನದ ಕೊಠಡಿ, ಮೇಕೆಗಳ ಶೆಡ್, ಇಂಥ ಕೆಲಸ ಎಲ್ಲ ಯಾವ ಥರ ಮಾಡಿಕೊಟ್ಟಿದ್ದೀರಿ?
ಸರ್. ನಮಗೆ ಹಿಂದೆ ಇವೆಲ್ಲ ನೀವು ಹೇಳೋದಕ್ಕೆ ಕೇಳೋದು ಕ್ವಶನ್ಗಳಿದಾವೆ.
ಹಾಂ
ಇತ್ತೀಚೆಗೆ ಸುಮಾರು ಒಂದು 3-4 ಶೆಡ್ಗಳು ಗುಡದೂರು ಹಂದಿಹಾಳ್ ಮಂತದಲ್ಲಿ ಕುರಿ ಶೆಡ್ಡು ಮತ್ತು ಆಮೇಲೆ ದನಗಳ ಶೆಡ್ ಅಂತ ಮಾಡ್ಕೊಂತ ಬಂದಿದಾರೆ, ಅವು ಮಾಡ್ತಿದ್ದಾರೆ.
ಓಕೆ
ಆಮೇಲೆ ಹೊಲಗಳ ಅದೇನು ಚೆಕ್ ಡ್ಯಾಮ್ ಅಂತ ಅವು ಕೂಡ ಮಾಡ್ತಾಯಿದ್ದಾರೆ.
ಓಕೆ ಓಕೆ
ಕೆಲಸ ಕಾರ್ಯಗಳು ಇವಾಗ ಸದ್ಯ ಈ ಒಂದು ನಮ್ಮ ಪೀರಿಯಡ್ ಬಂದಾಗಿದ್ದನ್ನು ಆ ಕೆಲಸ ಕಾರ್ಯಗಳು ನಡೀತಾ ಇದೆ.
ಮತ್ತೆ ಡ್ರೈನೇಜ್ ವ್ಯವಸ್ಥೆ ಎಲ್ಲ ಯಾವ ಥರ ಆಗಿದೆ ಸರ್ ಹಾಗಾದ್ರೆ?
ಡ್ರೈನೇಜ್ ವ್ಯವಸ್ಥೆಯಲ್ಲಿ ಸ್ವಲ್ಪ ಹಿನ್ನಡೆ ಇದೆ ಸರ್.
ಓಕೆ.
ನಮಗೆ ರಾಜಕಾಲುವೆ ಅಂತ ಬೇಕಾಗಿದೆ. ಯಾಕಂದರೆ ಡ್ರೈನೇಜ್ ಏನನ್ನ ನಮ್ಗೆ ನಮ್ಮದು ರೂಟ್ ಒಂದು ಊರು ಒಂದು ಭಾಗ ಹೈಟು ಒಂದು ಭಾಗ ಕೆಳಗಿರೋದ್ರಿಂದ ಡ್ರೈನೇಜ್ ಸೀದಾ ನಮ್ಮ ಊರು ನಡೋ ಬಜಾರ್ದಲ್ಲಿ ಬರ್ತದವ.
ಹಾಂ
ಅದಕ್ಕೆ CC road ನಮ್ಮದು ಏನು ಕೊರಲಗುಂದಲ್ಲಿದ್ದ ಚಾನಲ್ ಅವ್ರಿಗೆ ಏನು CC road ಕೊಡ್ತು ಅಂತ ಏನು MLA ಅವ್ರು ಹೇಳಿದ್ರಲ್ಲ, ಅದಾದಮೇಲೆ ಒಳಗೆ ಚರಂಡಿ ಬರ್ತದೆ ಮೇನ್ ರೋಡ್ನಾಗ.
ಹಾಂ ಓಕೆ.
ಅವಾಗ ನಾವು ಡ್ರೈನೇಜ್ಗಳು ವ್ಯವಸ್ಥೆ ಮಾಡಿದ್ರೆ ಮಾತ್ರ ನಮಗೆ ಅನುಕೂಲ ಆಗ್ತೈತೆ. ಇವಾಗ ನಾವು ಏನನ್ನ ಡ್ರೈನೇಜ್ಗಳು ವ್ಯವಸ್ಥೆ ಮಾಡಿದರೆ ನಿಮ್ಮಂಥವ್ರು ನೀವು ಯಾರನ್ನ ಬಂದು ಹೋದ್ರು ಕೂಡ ಏನಪ್ಪ ಈ ಊರು ಅಂಬಲ್ ಲೆಕ್ಕದಾಗ, ಯಾಕಂದ್ರೆ ನೋಡೋ ಬಸ್ ಸ್ಟ್ಯಾಂಡ್ನಲ್ಲೇ ನೀರು ಅದ್ರ ಹರಿದು ಬರಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಅದೇ ನೀರನ್ನ ಹೋಗ್ಬೇಕಾಗ್ತದೆ.
ಹಾಂ ಓಕೆ.
ಅದಕ್ಕಾಗಿ ಅವು ಕುಂಠಿತ ಆಗ್ಯಾವ. ರಾಜಕಾಲುವೆಗಾಗಿ ಅಂತೇಳಿ ಹಣ ಬಿಡುಗಡೆ ಆಗಿದೆ. ಒಟ್ಟು ನನಗೇನಂದ್ರೆ ಇದು ರೋಡ್ ಆದ ತಕ್ಷಣವೇ ಅವು ಮಾಡಿದರೆ ಇದಕ್ಕೆ ಚೆನ್ನಾಗಾಗುತ್ತೆ ಅಂತ ನಮ್ಮ ಉದ್ದೇಶ.
ಅನುಕೂಲ ಆಗ್ತದೆ ಸರ್. ಜೊತೆಗೆ ಒಂದು ಸ್ವಚ್ಛತೆ ನೈರ್ಮಲ್ಯದ ಬಗ್ಗೆಯೂ ಕೂಡ ಸಾಕಷ್ಟು ಒಂದು ಗಮನ ಹರಿಸಬೇಕು. ಪ್ರತಿ ಮನೆಗೂ ಕೂಡ ಒಂದು ಬಕೆಟ್ಗಳನ್ನು ವಿತರಣೆ ಮಾಡಬೇಕು, ಗಾಡಿ ವ್ಯವಸ್ಥೆ, SLRM ಘಟಕ ಕೂಡ ಮಾಡಬೇಕು.
ಮಾಡಿದ್ದೀವಿ ಸರ್, ಮಾಡಿದ್ದೀವಿ ಸರ್, ಮಾಡಿದ್ದೀವಿ ಸರ್. ಎಲ್ಲ ಆ ವ್ಯವಸ್ಥೆಗೆ ನಾನು ನಮ್ಮದೇ ಊರಲ್ಲಿ ಈಗ ಸದ್ಯಕ್ಕೆ ಡೈಲಿ ಡೈಲಿ ಹೋಗುತ್ತೆ, ಡೈಲಿ ಡೈಲಿ ಹಸ ಕಸ ಒಣ ಕಸ ತೊಗೊಂಡು ಹೋಗ್ತಾರೆ.
ಓಕೆ ಓಕೆ.
ಅದೊಂದು ಘಟಕ ಅಂತೇಳಿ ಗುಡೂರು ಗ್ರಾಮದಲ್ಲಿ ಮಾಡಿದ್ದೀವಿ, ಸಪ್ರೇಟ್ ಆಗೈತೆ.
ಹ್ಞೂ
ಅದ್ರ ಬಗ್ಗೆ ಏನಿಲ್ಲ. ನಮಗೆ ಏನು ಇಂಪಾರ್ಟೆಂಟ್ ಅಪ್ಪ ಅಂದರೆ ಡ್ರೈನೇಜ್ ಕೊರತೆನೇ ಜಾಸ್ತಿ ತೊಂದರೆ ಆಗಿದೆ.
ಓಕೆ ಓಕೆ.
ಅದೊಂದೇ ಆಗ್ಬಿಟ್ಟು ಸುಧಾರಣೆ ಸ್ವಲ್ಪ ಸ್ವಲ್ಪ
ರುದ್ರಭೂಮಿಗಳನ್ನು ಕೂಡ ಮಾಡಿಕೊಡ್ಬೇಕು. ಸರ್ಕಾರ ಹೇಳುತ್ತೆ ಅದೊಂದು ರುದ್ರಭೂಮಿ ಅಲ್ಲ, ಶಾಂತಿಧಾಮ ಥರ ಮಾಡಬೇಕು, ಕಾಂಪೌಂಡ್ ಹಾಕಬೇಕು, ನೀರಿನ ವ್ಯವಸ್ಥೆ ಮಾಡಬೇಕು, ಚೇರ್ಗಳ ವ್ಯವಸ್ಥೆ, ಲೈಟಿನ ವ್ಯವಸ್ಥೆ, ಚಿತ್ತಾಗಾರ ಯಾವ ಥರ ಇದೆ ಇಂಥ ಒಂದು ವ್ಯವಸ್ಥೆ ತಮ್ಮ ಊರಲ್ಲಿ?
ಅದರಲ್ಲಿ ಸ್ವಲ್ಪ ಹಿನ್ನಡೆ ಐತೆ ಸರ್ ನಮ್ಮೂರಾಗ.
ಹಾಂ
ನಮ್ಮೂರಾಗ ಅದಕ್ಕೊಂದು ಹೋದ ವರ್ಷ ಕೆಲಸ ಮಾಡಿದ್ವಿ.
ಓಕೆ.
ಈಗ ಅದರಲ್ಲಿ ಸ್ವಲ್ಪ ಹಿನ್ನಡೆ ಐತೆ, ಅದನ್ನು ಸ್ವಲ್ಪ ಈ ವರ್ಷದೊಳಗೆ ಅದು ಕ್ಲಿಯರ್ ಮಾಡ್ಕೊಂಡು ಹೋಗ್ತೀವಿ ಸರ್.
ತಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ತಮ್ಮ ಸಿಬ್ಬಂದಿ ವರ್ಗ ಆಗ್ಬೋದು, ಇಲ್ಲ ಸರ್ವ ಸದಸ್ಯರು ಯಾವ ರೀತಿ ಒಂದು ಸಹಾಯ ಸಹಕಾರ ನೀಡ್ತಾ ಬರ್ತಾ ಇದ್ದಾರೆ?
ಈ ಸಿಬ್ಬಂದಿಯವರು ಸಹಾಯ ಸಹಕಾರ ಸ್ವಲ್ಪ ಜನಗಳಿಗೆ ಸ್ಪಂದಿಸೋದು ಕಡಿಮೆ.
ಹಾಂ
ಅದು ಏನು ಹೆಂಗೆ ಮಾಡ್ಕೊಂಬಂದಾರೆ ಗೊತ್ತಿಲ್ಲ.
ಹ್ಞೂ
ಇವಾಗ ನಾವು ಬಂದಮೇಲೆ ಸ್ವಲ್ಪ ಒಂದು ಶಿಸ್ತು ಹಿಂಗಿರ್ಬೇಕು ಹಿಂಗಿರ್ಬೇಕು ಅಂತ ಹೇಳಿದಾಗ ಇನ್ನೂ ಸ್ವಲ್ಪ ಓಟು ಇಂಪ್ರೂವ್ಮೆಂಟ್ ಮಾಡ್ತಾಯಿದ್ವಿ.
ಹಾಂ
ಯಾಕಂದರೆ ಹಿಂದೆ ಹೆಂಗೆ ಬಂದ್ರೆ ನಮ್ಗೆ ಗೊತ್ತಿಲ್ಲ, ವ್ಯವಸ್ಥಿತವಾಗಿಲ್ಲ. ಸ್ವಲ್ಪ ಅದನ್ನು ಸುಧಾರಿಸ್ಕೊಂಡು ಇನ್ನು ನಾವು ಇಳಿಯೋದ್ರೊಳಗೆ ಅವ್ರನ್ನೆಲ್ಲ ನೀಟ್ ಮಾಡ್ಬೇಕನ್ನೋದು. ಯಾಕಂದ್ರೆ ನೀರಿನ ವ್ಯವಸ್ಥೆ ಸರಿಯಿಲ್ಲ, ಸ್ವಲ್ಪ ವ್ಯವಸ್ಥಿತವಾಗಿಲ್ಲ, ಅದ್ರ ಸರಿಪಡಿಸ್ಬೇಕು.
ಹಾಂ ತಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ತಮ್ಮ ಈ ಭಾಗದ ಶಾಸಕರು JN Ganesh ಸಾಹೇಬರು ಯಾವ ರೀತಿ ಒಂದು ಸಹಾಯ ಸಹಕಾರ ಮಾಡ್ತಿದ್ದಾರೆ ಸರ್?
ನಾವು ಯಾವ ಥರ ನಮ್ಮ ಊರಿಗೆ ಕೆಲಸ ಬೇಕು, ಈ ಥರ ಈ ತೊಂದರೆ ಆಗಿದೆ ಅಂತ ಹೇಳಿದಾಗ ಸ್ವಲ್ಪ ಅವರಾದ್ರೂ ಕೂಡ ಹೇಳತ್ಲೇನು ಅನುದಾನಗಳು ಬರಲ್ಲ ಅಲ್ಲ ಸರ್.
ಹಾಂ ಹಾಂ ಹಾಂ
ಈಗ ಲಾಸ್ಟ್ ಟೈಮ್ ನಮಗೆ ಸ್ವಲ್ಪ ಅಲ್ಪಸಂಖ್ಯಾತದ ರೋಡ್ಗಳು ಕೊಟ್ಟರು. ಆಮೇಲೆ ಸ್ವಲ್ಪ ಏನೇನು ಕೆಲಸಗಳು ನಮಗೆ ಬಾಕಿ ಏನೇನು ಕೊಡೋಕು, ರೈತರಿಗೆ ಏನು ಸ್ಪಂದನೆ ಮಾಡೋಕು ಎಲ್ಲ ಮಾಡ್ಕೊಂತ ಬಂದಾರೆ.
ಓಕೆ.
ಈಗ ಎರಡನೇ ಸಾರಿ ಯಾವಾಗ ಶಾಸಕರಾದರು ನಮ್ಮೂರಿಗೆ ಏನು ರೈತರಿಗೆ ತೊಂದರೆ ಆಗದಂತೆ ಏನು ರೋಡ್ಗಳು ದೊಡ್ಡ ದೊಡ್ಡ ಗ್ರಾಮ ಪಂಚಾಯತಿಯಿಂದ ಆಗಲಾರ್ದಂಥವು ಅವ್ರು ಕೊಡೋ ಸ್ಪಂದನೆ ಮಾಡ್ತಿದಾರೆ.
ಹ್ಮ್. ಓಕೆ.
ಅದ್ರ ಜೊತೆಗೆ ಒಂದು ಇಂಪಾರ್ಟೆಂಟ್ ಅಪ್ಪ ಅಂದರೆ ಈಗ ಒಂದು ಕೆರೆ ಕೊಟ್ಟರು, ಕೆರೆ ಅದೊಂದಾಯಿತು.
ಹಾಂ.
ಆಮೇಲೆ ಒಂದು 4 ಬಿಲ್ಡಿಂಗ್ ಕೊಟ್ಟರು.
ಹಾಂ.
ಆಮೇಲೆ ಒಂದು ಲೈಬ್ರರಿ ಕೊಟ್ಟಿದ್ದಾರೆ, ಆಯುರ್ವೇದಿಕ್ ಆಸ್ಪತ್ರೆ ಕೊಟ್ಟಿದ್ದಾರೆ,
ಹ್ಮ್. ಓಕೆ.
CC road ಸುಮಾರು ಮೊದಲು 1 ಕೋಟಿ ರೂಪಾಯಿ CC road ಕೊಟ್ಟಿದ್ದಾರೆ.
ಹ್ಮ್. ಓಕೆ.
ಒಟ್ಟು ಕೆಲಸಗಳಂತೂ ನಮಗೆ ಕೇಳಿದ ಕೆಲಸಗಳಂತೂ ಇಲ್ಲ ಅಂದಿಲ್ಲ.
ಹಾಂ.
ನಾವು ಯಾವ ಥರ ಈ ತೊಂದರೆ ಐತೆ ಅಂತ ಹೇಳಿದ್ರೆ ಅದ್ರನ್ನ ಸ್ವಲ್ಪ ಮುಂದೆ ಆಲೋಚನೆ ಮಾಡ್ಕೊಂಡೆ ನಮಗೆ ಕೆಲಸ ಕೊಡ್ತಾರೆ, ನಮಗೆ ಸ್ಪಂದನೆ ಚೆನ್ನಾಗಿ ಮಾಡ್ತಾರೆ.
ಓಕೆ. ಜೊತೆಗೆ ಕರೋನಾ ಅಂತ ಒಂದು ಮಹಾಮಾರಿ ರೋಗ ಬಂದಿತ್ತು. ಆ ಟೈಮಲ್ಲಿ ತಮ್ಮ ಜೀವನ ರಕ್ಷಣೆ ಆಗಬೇಕು, ತಾವು ಪ್ರಮುಖರಾದ ಅವರಿಗೂ ಒಂದು ಸಲಹೆ ಸೂಚನೆ ಕೊಡಬೇಕು. ಜೊತೆಗೆ ಇದನ್ನು ಯಾಕೆ ನೆನಪಿಸ್ತೇನೆ ಅಂತಂದ್ರೆ, ಒಂದು ಊರಲ್ಲಿ ಒಂದು ಪ್ರೈಮರಿ ಹೆಲ್ತ್ ಸೆಂಟರ್ ಕೂಡ ಅತ್ಯವಶ್ಯ ಸರ್.
ಮಾಡಿದ್ವಿ ಸರ್.
ಯಾವ ರೀತಿ ಕೊರೋನಾ ಟೈಮಲ್ಲಿ ಸಹಾಯ ಸಹಕಾರ ಮಾಡಿದ್ರಿ ಸರ್?
ಸರ್, ಪ್ರತಿಯೊಬ್ಬರಿಗೆ ಮಾಸ್ಕಿನ ವ್ಯವಸ್ಥೆಗಳು ಮಾಡ್ಕೊಂಡಿದ್ವಿ.
ಹಾಂ.
ಮತ್ತು ಆಮೇಲೆ ಊರು ಬಿಟ್ಟು ಊರು ಹೋಗ್ಬಾರ್ದು ಅಂತೇಳಿ ನಾವು ಗ್ರೌಂಡ್ ಮಾಡ್ಕೊಂಡಂಗೆ ಮಾಡ್ಕೊಂಡಿದ್ವಿ.
ಹಾಂ. ಓಕೆ.
ಅದ್ರ ಜೊತೆಗೆ ಹೆಲ್ತ್ ಡಿಪಾರ್ಟ್ಮೆಂಟವ್ರು ಕೂಡ ಒಳ್ಳೆಯ ಸ್ಪಂದನೆ ಮಾಡಿದರು.
ಹಾಂ.
ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಅವ್ರಿಗೆ ಎಚ್ಚರಿಕೆ, ಒಳ್ಳೆಯ ಶಾಂತಿ ಸಭೆಗಳು ಅಂತ ಮಾಡಿ ಅವರಿಗೆಲ್ಲ ತಿಳುವಳಿಕೆ ಇಲ್ದಲ್ಲಿ ತಿಳುವಳಿಕೆ ಕೊಟ್ಟರು.
ಹ್ಞೂ ಹ್ಞೂ ಓಕೆ.
ಅದರಿಂದ ನಮಗೆ ಅಷ್ಟೊಂದೇನು ಎಫೆಕ್ಟ್ ಕೊಡಲಿಲ್ಲ.
ಹಾಂ.
ಏನೋ ಒಂದು 2 3 ಒಂದು 3-4 ಇನ್ಸಿಡೆಂಟ್ ನಡೆದವು ನಮ್ಮೂರಿನಿಂದ.
Okay okay
ಒಂದು ನಮ್ಮ ಒಬ್ಬ ಸದಸ್ಯರು ಕೂಡ corona ಸಮಯದಾಗ ಹೆಚ್ಚು ಕಡಿಮೆ ಆಯ್ತು ಸರ್.
okay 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 okay.
ಏನು
ಇನ್ನೇನು ಸ್ಥಳೀಯ ಸಂಸ್ಥೆ ಚುನಾವಣೆ ಬರ್ತಾ ಇದೆ, ತಾಲೂಕಾ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಸರ್. ತಾಲೂಕಾ ಪಂಚಾಯತಿನ ಒಂದು ಪ್ರಬಲ ಟಿಕೆಟ್ ಆಕಾಂಕ್ಷಿ ಕೂಡ, ಏನಂತೀರಿ ಸರ್ ಅದ್ರ ಬಗ್ಗೆ?
ಈಗ ನಾವೇನು ಆಕಾಂಕ್ಷೆ ಇದೀವಿ ಸರ್, ನಾವು ಕೂಡ ಇನ್ನೂ ಜನಸೇವೆ ಮಾಡ್ಬೇಕಂತ ನಮಗೆ ಆಸೆ ಆಕಾಂಕ್ಷೆಗಳು ಇದಾವೆ.
ಹಾಂ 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 ಹಾಂ.
ಅದ್ರ ಜೊತೆಗೆ ನಮ್ಮ ಹಿರಿಯರು ನಾನು ಮಾಡೋ ಚಟುವಟಿಕೆಗಳ ಮೇಲೆ ಅವರು ಮತ್ತು ನನಗೆ ಟಿಕೆಟ್ ಕೊಟ್ಟರೇನು ನಾನು ಅದರಲ್ಲಿ ಮುಂದುವರಿಬೇಕು ಅಂತ ನಮಗೆ ಆಸೆ ಇದಾವೆ.
ಓಕೆ.
ನೋಡೋಣ, ನನಗಿನ್ನ ಬಲಿಷ್ಠರು ಇದ್ದರೆ, ನನಗಿನ್ನ ಸೇವೆ ಮಾಡೋರಿದ್ದರೆ ಕೂಡ ಅವ್ರು ಕೂಡ ಸಪೋರ್ಟ್ ಮಾಡ್ಬೇಕು.
ಹ್ಞೂ. ಈಗ ಒಂದು ಸಕ್ಸಸ್ಫುಲ್ ಪರ್ಸನ್ ಸರ್, ಜೀವನದಲ್ಲಿ ಸಾಕಷ್ಟು ಕಷ್ಟಗಳನ್ನು ನೋಡಿದಿರಿ. ಯುವಕರಿಗೆ ಏನೊಂದು ಸಂದೇಶ ಹೇಳ್ತೀರಿ? ಒಂದು ಬದುಕು ಕಟ್ಕೊಳ್ಬೇಕಾದ್ರೆ ಯಾವ ರೀತಿ ಬದುಕು ಕಟ್ಕೋಬೇಕು?
ಫಸ್ಟು ತಮ್ಮ ಜೀವನ ತಾವು ಮಾಡ್ಬೇಕಪ್ಪ ಅಂದರೆ ಎಜುಕೇಷನ್ ಚೆನ್ನಾಗಿ ಓದಬೇಕು.
ಹಾಂ ಹಾಂ
ಓದ್ಮೇಲೆ ಅವ್ರಿಗೆ ಆರ್ಥಿಕವಾಗಿ ಏನು ಹೆಚ್ಚು ಕಡಿಮೆ ತಪ್ಪಾಗಿ ಅಂತಂದರೆ ಈಗ ಸರ್ಕಾರ ಸೌಲಭ್ಯಗಳು ಈಗ ಒದಗಿಸ್ಬೇಕು ಅಂತೇಳಿ ನಮ್ಗೆ ಇರ್ತಾವೆ ಸರ್. ಅದ್ರ ಬಗ್ಗೆ ಅವ್ರಿಗೆ ಮಾಹಿತಿ ಕೂಡ ಕೊಡ್ತೀವಿ. ಮಾರ್ಗದರ್ಶನ ಏನನ್ನ ನಮ್ಮಿಂದ ಆಗೋವು ಇಲ್ಲ ನನಗೆ ಗೊತ್ತಿಲ್ಲದೆ ಬೇರೆಯಿಂದ ತಿಳ್ಕೊಂಡು ಬಂದು ಹೇಳೋದು ಅವೆಲ್ಲ ಸಾಕಷ್ಟು ಇರ್ತವೆ.
ಹಾಂ.
ಅವ್ರಿಗೆ ಒಳ್ಳೆ ರೀತಿಯಿಂದ ಹೋಗಿ ತಮ್ಮ ಕಾಲ ಮೇಲೆ ತಾವು ನಿಂದ್ರಂಥ ಜೀವನ ಮಾಡ್ಬೇಕಂತೇಳಿ ಅವ್ರಿಗೆಲ್ಲ ಹೇಳ್ತೀವಿ ಸರ್.
25 ವರ್ಷದ ರಾಜಕಾರಣದ ಜೀವನ, ಸಾಕಷ್ಟು ಒಂದು ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡಿದಿರಿ. ಊರಲ್ಲಿ ಒಂದು ಜಾತ್ರೆ ಬರುತ್ತೆ, ಇಲ್ಲ ಮಕ್ಕಳು ಏನಾದ್ರು ಒಂದು ಕ್ರೀಡೆಗಳನ್ನ ಆಯೋಜನೆ ಮಾಡ್ತಾರೆ, ಅಂತ ಟೈಮಲ್ಲಿ ಅವರಿಗೆ ಯಾವ ರೀತಿ ಒಂದು ಸಹಾಯ ಸಹಕಾರ ಮಾಡ್ತೀರಿ ಮತ್ತೆ ತಮ್ಮನ್ನ ಯಾವ ರೀತಿಯಲ್ಲಿ ತೊಡಗಿಸ್ಕೊಳ್ತೀರಿ ಸರ್?
ನಮ್ಮೂರಲ್ಲಿ ಅಂಥವು ದೊಡ್ಡ ದೊಡ್ಡ ಜಾತ್ರೆಗಳು ಅಂಥವೇನಿರೋದಲ್ಲ, ನಮ್ಮೂರವರೇ ನಾವು ಸೇರ್ಕೊಂಡು ಮಾಡೋಂಥ ಜಾತ್ರೆಗಳು ಬರ್ತಾವೆ.
ಓಕೆ.
ಅದ್ರ ಜೊತೆಗೆ ವಿಶೇಷವಾಗಿ ಬಸವನ ಜಯಂತಿ ಅಂತೇಳಿ ಒಂದು ಜಡಿಸಿದ್ದ ಶಿವಯೋಗಿ ಜಾತ್ರೆ ಅಂತ ಬರುತ್ತೆ.
ಹಾ.
ಆಮೇಲೆ ದೊಡ್ಡ ಹಬ್ಬ ಅಂತ, ಆಮೇಲೆ ಇನ್ನೊಂದು ಶಿವಪ್ಪ ತಾತನವರು ಉತ್ಸವ ಅಂತೇಳಿ ಅಂತೂ ಆಗುತ್ತೆ.
ಓಕೆ.
ಅದ್ರ ಜೊತೆಗೆ ದೊಡ್ಡ ಹಬ್ಬ ಅಂದರೆ ಅದು ಮೊಹರಂ.
ಹಾ.
ಇವೆಲ್ಲ ಸ್ವಲ್ಪ ಈ ಮೊಹರಂನಲ್ಲಿ ಸ್ವಲ್ಪ ಏನೋ ಕುಣಿದಾಟ ಹಾಗೆ ಇರುತ್ತಲ್ಲ, ಅಂಥದ್ದು ಒಳ್ಳೆ ಎಲ್ಲ ನಾವು ಊರಿನ ಹಿರಿಯರೆಲ್ಲರೂ ಸೇರಿರ್ತಾರೆ.
ಹಾ.
ನಾನು ಇನ್ನೂ ಚಿಕ್ಕವನೇ, ನಾವು ಊರಿನ ಹಿರಿಯರು ಅದು ಇದು ಎಲ್ಲ ಹೇಳಿದೆ ಅವರು ಅದ್ರ ಪ್ರಕಾರನೇ ನಡ್ಕೊಂಡು ನೀಟಾಗಿ ಎಲ್ಲರೂ, ಯಾಕಂದರೆ ಇದು ಎಲ್ಲ ಜಾತಿಯರು ಸೇರಿ ಮಾಡೋ ಹಬ್ಬಗಳ ಸಂಭ್ರಮ ನಮಗೆ ಮುಗ್ಬಾರ್ದು, ಚೆನ್ನಾಗಿ ನೋಡ್ಕೊಂಡು ಹೋಗ್ಬೇಕಂತೇಳಿ ಅವ್ರು ಹೆಂಗೆ ಮಾರ್ಗದರ್ಶನ, ಹಿರಿಯರು ಹೆಂಗೆ ಮಾರ್ಗದರ್ಶನ ಹಾಕಿದ್ದಾರೆ, ನಾವು ಅದೇ ಮಾರ್ಗದರ್ಶನ ಇವತ್ತು ಕೂಡ ನಮ್ಮೂರಿನ ಹಬ್ಬಗಳು ಮುಗ್ಗದಂತೆ ಚೆನ್ನಾಗಿ ನೋಡ್ಕೊಂಡು ಹೋಗುವಂಥ ಹವ್ಯಾಸಗಳು ಎಲ್ಲರಲ್ಲಿ ಮೂಡಿಸಿ.
ತುಂಬಾ ಸಂತೋಷ ಸರ್. ಜೊತೆಗೆ ಕುರುಗೋಡು ಬ್ಲಾಕ್ ಕಾಂಗ್ರೆಸ್ ಕಮಿಟಿಯ ತಾವು ಅಧ್ಯಕ್ಷರು ಕೂಡ, OBC ಅಧ್ಯಕ್ಷರು.
ಅಲ್ಲ ಸರ್, OBC ಅಧ್ಯಕ್ಷರು ನಾನು. ಅಂದರೆ ಅಧ್ಯಕ್ಷರ.
DK Shivakumar ಅವರ ಒಂದು ಸದಸ್ಯತ್ವ ಅಭಿಯಾನ ಮಾಡಿದಾಗ ತಾವು ಅತಿ ಹೆಚ್ಚು ಒಂದು ಸದಸ್ಯತ್ವವನ್ನು ಮಾಡಿ ತಾವು ಒಂದು ಸನ್ಮಾನವನ್ನು ಕೂಡ ತಗೊಂಡಿದ್ದೀರಿ.
ಹೌದು ಸರ್.
ಇದೆಲ್ಲ ಹೇಗೆ ಸಾಧ್ಯ ಆಯ್ತು ಸರ್? ಯಾವ ರೀತಿ ಒಂದು ಪಕ್ಷ ಸಂಘಟನೆ ನಡೀತಿದೆ?
ಇಲ್ಲ ಸರ್, ನಾನು ಮೊದಲಿದ್ದ ನನಗೆ ಪಕ್ಷ ಅಂದರೆ ನಾನು ಸ್ಟಾರ್ಟಿಂಗಿದ್ದಾನೆ ನಾನು ಕಾಂಗ್ರೆಸ್.
ಹಾ.
ನಾನು ಯಾವಾಗ ನಾನು
ಅಂದ್ರೆ ಈ ಒಂದು ಇಂಥ ಜನರೊಟ್ಟಿಗೆ, ಅಂದ್ರೆ ಅವರೊಟ್ಟಿಗೆ ಸೇರೋದಾಗ್ಲಿ, ಮಾತಾಡೋದಾಗ್ಲಿ, ಪಕ್ಷದ ಬಗ್ಗೆ ಹೇಳೋದಾಗ್ಲಿ, ಅದು ಬಂದಿದ್ದಾದ್ರೂ ಎಲ್ಲಿಂದ ಅಂತ?
ಸರ್ ಫಸ್ಟಿಗೆ ನಾನು ಒಂದು 5 ವರ್ಷಗಳ ಕಾಲ 1997 ಅಂದರೆ 2000ಲಿದ್ದ ಅಂದ್ಕೊಳ್ರಿ, ಒಂದು 97, 98ಲಿಂದ ಸ್ಟಾರ್ಟ್ ಎಂಟ್ರಿ.
ಹಾ. ಹಾ.
ಆವಾಗಲಿಂದ ನಾನು ಹಿರಿಯರಿಂದ ಓಡಾಡ್ತಿದ್ದೆ ರಾಜಕಾರಣ ಮಾಡೋದ್ರಲ್ಲಿ.
ಹ್ಮ್ ಹ್ಮ್.
ನಮ್ಮ ಭಾಗದಾಗ ಹಿರಿಯರು ಅಂದರೆ ಗಿರಿಮಲಪ್ಪ ಅವರು ಇದ್ದರು.
ಹ್ಮ್.
ಆಮೇಲೆ ನಾವು ಅತಿ ಹೆಚ್ಚಂದರೆ ಅಲ್ಲಂ ಸಾರ್ಥಕ್ಕೆ ಹೋಗ್ತಾಯಿದ್ವಿ.
ಹಾ.
ಮತ್ತು ಒಳ್ಳೆ ಕಡೆ ನಮ್ಮೂರಿನ ಹಿರಿಯ ರಾಜಕಾರಣಿಗಳು ಇರ್ತಾರಲ್ಲ ನಮ್ಮೂರಿನ ಹಿರಿಯ, ಅವರಿಂದ ನಾವು ಫಾಲೋಅಪ್ ಮಾಡ್ಕೊಂಡು ಅವ್ರು ಏನು ಮಾಡ್ತಾರೆ ಕೆಲಸಗಳು ಹೆಂಗೆ ಏನು ಕತೆ ಅಂತೇಳಿ ಸರಿ ಸುಮಾರು ಒಂದು 6-7 ವರ್ಷ ನಾನು ಅವರಿಂದ ಓಡಾಡಿದಾಗ ಓಹೋ ಇದು ಹಿಂಗಿರುತ್ತೆ ಹಿಂಗಿರುತ್ತೆ, ಅವು ಮುಖ ಪರಿಚಯಗಳು ಸುಮಾರು 5-6 ವರ್ಷ ಅಂದರೆ ಮುಖ ಪರಿಚಯಗಳು ಆಗಿರ್ತಾವಲ್ಲ, ಅವ ನಾನು ಹಂಗೆ ಅವ್ರ ನೇರ ಸಂಪರ್ಕಗಳು ಹಂಗೆ ಹಿಂಗಾಗಿ ನೇರವಾಗಿ 2005ಕ್ಕೆ ನಾನು ಸ್ಪರ್ಧೆಗೆ ಇಳಿದೆ sir.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. Okay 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 okay. ಕೊನೆಯದಾಗಿ ಹಂದಿಹಾಳ ಗ್ರಾಮ ಪಂಚಾಯಿತಿಯ ಒಂದು ಎಲ್ಲ ಗ್ರಾಮಸ್ಥರಿಗೆ, ಮತದಾರ ಬಾಂಧವರಿಗೆ ಏನಂತ ಒಂದು ಸಂದೇಶವನ್ನು ಹೇಳಲಿಕ್ಕೆ ಬಯಸ್ತೀರಿ?
ಸರ್, ನಮ್ಮೂರಾಗ ಜನಗಳು ಅಂತಂದರೆ ಜನಗಳಿಗೆ ನಮಗೇನನ್ನ ಆರಿಸಿ ಕಳಿಸಿರ್ತಾರೆ ಸರ್, ಅವರೊಂದು ಆಶಾಭಾವನೆ ಇಟ್ಕೊಂಡು ಕಳಿಸಿರ್ತಾರೆ.
ಹಾ. ಹ್ಮ್.
ನಾನು ಈಗ 4ನೇ ಬಾರಿ ನಾನು ಈ ನಮ್ಮೂರಲ್ಲಿ ಗ್ರಾಮ ಪಂಚಾಯತಿ ಸ್ಪರ್ಧೆ ಮಾಡಿರೋದು.
ಹಾ.
ಸಣ್ಣ ಮಕ್ಕಳಿಂದ ಇರೋದು ಹಿರಿಯರವರೆಗೆ ನನ್ನ ಎಲ್ಲ ನೋಟೆಡ್ ಆಗಿ, ಆದರೆ ಏನೋ ಒಂದು ಆಸೆ ಆಕಾಂಕ್ಷೆ ಇಟ್ಕೊಂಡೇ ನನ್ನ ಗ್ರಾಮ ಪಂಚಾಯತಿ ಕಳಿಸಿದ್ರು.
ಹ್ಮ್. ಹಾ. ಹಾ.
ನನಗೆ ಇನ್ನು ಅವರಿಗೆ ಒಂದು ಸುಮಾರು ಒಂದು 15-20% ನಾನು ಒಳ್ಳೆ ಕೆಲಸ ಮಾಡಿ ಅಂತ ಅನ್ಕೊಂಡಿನೇನು ಇನ್ನ.
ಹ್ಮ್ ಹ್ಮ್
ಆದ್ರೆ ಅವರು ಋಣ ನಮಗೆ ತೀರ್ಸೋಕ್ಕಾಗಲ್ಲ.
ಹ್ಮ್.
ಒಟ್ಟು ನಮ್ಮ ಮೇಲೆ ಅಭಿಪ್ರಾಯ ಇಟ್ಟಾರ. ನಾನು 90% ಅವ್ರು ಕೆಲಸ ಮಾಡಿ ತೋರಿಸ್ಬೇಕು. ನಾನು ಈಗ ನನಗೆ ಅವಕಾಶ ಕಡಿಮೆ ಇದೆ, ಅಧ್ಯಕ್ಷನ ಅವಧಿ ಅವಕಾಶ ಕಡಿಮೆ ಇದೆ.
ಹಾ.
ಈಗ ಒಂದು ವರ್ಷ, ಈಗ ಸುಮಾರು ನಾನು ಅಧ್ಯಕ್ಷ ಆಗಿ ಒಂದು ವರ್ಷ ಕಳೆದು ಬಿಟ್ಟೆ.
ಹಾ.
ಈಗ ನಾನು ಇಲ್ಲಿ ಪಂಚಾಯತಿಯಲ್ಲಿ ನಾನು ಕಲ್ತ್ಕೊಳ್ಳೋದೇ ಒಂದು ವರ್ಷ ಆಯ್ತು ಅನ್ಕೊಂಡ್ಬಿಟ್ಟಿನಿ.
ಹಾ.
ಈಗ ನನಗೆಲ್ಲ ಸ್ವಲ್ಪ ರಾಜಕೀಯದ ಅನುಭವ, ಅದ್ರ ಜೊತೆ ಹಿರಿಯರು ನನಗೆಲ್ಲ ಗೈಡೆನ್ಸ್ ಕೊಡೋದ್ರಿಂದ ಎಲ್ಲ ಜನಗಳಿಗೆ ಒಂದು 90% ನಾನು ಅವರಿಗೆ ಒಳ್ಳೆ ಕೆಲಸ ಮಾಡ್ತೀನಿ ಅಂತೇಳಿ ನನಗೆ, ಅಂದರೆ ನಾನು ಮಾಡ್ತಂತಲ್ಲ, ಸರ್ಕಾರದಿಂದ ಸೌಲಭ್ಯಗಳು ತರ್ತೀವಿ, ಶಾಸಕರ ಬೆಂಬಲ ಇದೆ ಅಂತೇಳಿ ನಾನು ಇದನ್ನ ನಿಮಗೆ ನೇರವಾಗಿ ಅವರಿಗೆ ಒಳ್ಳೆಯದು ಮಾಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ತುಂಬಾ ಸಂತೋಷ. ಹಾಗೆ ಸರ್, ಕೊರೋನಾ ಟೈಮಲ್ಲಿ ಏನೆಲ್ಲ ಒಂದು ಕೆಲಸ ಕಾರ್ಯಗಳನ್ನು ಮಾಡಿದ್ರಿ?
ಸರ್, ಕೊರೋನಾ ಟೈಮ್ನಲ್ಲಿ ನನ್ನ ಯೋಗ್ಯತೆ ಅನುಸಾರವಾಗಿ ಸ್ವಲ್ಪ ಅಡಿಗೆ ಮಾಡಿ ಜನಗಳಿಗೆ ಹಂಚೋದು, ಆಮೇಲೆ ಅವ್ರಿಗೆ ಜಾಗೃತಿ ಮೂಡಿಸೋದು, ಮಾಸ್ಕ್ ಕೊಡಿಸೋದು, ಮತ್ತು ಅವ್ರಿಗೆ
ಹಾ. ಓಕೆ. ಹಾ. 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 ತಾವೇ ಸ್ವತಃ ಎಲ್ಲ ಅಡಿಗೆ ಮಾಡಿ ಎಲ್ಲ ಹಂಚಿದ್ರಾ?
ಹೌದೌದೌದೌದು, ನಾವೇ ಅಡುಗೆ ಮಾಡಿ ಸ್ವಲ್ಪ ಮನೆ ಮನೆಗಳು ಕೊಟ್ಟಿವಿ.
ಓಹೋ. ಹಾ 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 ಹಾ.
ನಮ್ಮದು ನಮ್ಮ ಶಕ್ತಿ ಏನಿರುತ್ತೆ ಅಷ್ಟು ಮಾಡಿ, ಮತ್ತು ಅದ್ರ ಜೊತೆಗೆ ಅವ್ರಿಗೆ ಸ್ವಲ್ಪ ಕಾಳು ಏನಂತೀವಲ್ಲ, ಕಿಟ್ ಕಿಟ್ ಕಿಟ್ಟು ಕೆಲವು ಪೂರ್ತಿ ಬಡವರಿಗೆ ನನ್ನ ಯೋಗ್ಯತೆ ಅನುಸಾರ ಕೆಲವು ನನಗೆ ಎಷ್ಟು ಜನಕ್ಕೆ ಕೊಡ್ಬೋದು ಅಷ್ಟು ಜನಕ್ಕೆ ಕಿಟ್ಗಳು ಕೂಡ ಕೊಟ್ಟಿವಿ.
ಎಷ್ಟು ನೀಗುತ್ತೆ ಅಷ್ಟು ಅಂತೇಳಿ. ಆದ್ರೂ ಅದು ದೊಡ್ಡ ಕೆಲಸ ಅಲ್ಲ ಸರ್. ಓಕೆ ಓಕೆ, ದವಸ ಧಾನ್ಯಗಳು, ಹಾ, ಕಿಟ್ಗಳು. ಹಾ. ಹಾ. ಹಾ.
ನನ್ನ ಆರ್ಥಿಕ ನೋಡ್ಕೊಂಡು ಅವರಿಗೆ ವ್ಯವಸ್ಥೆಗಳು ಮಾಡ್ಕೊಂತ ಬಂದ್ವಿ.
ಓಕೆ. ಹಾ.
ಅದ್ರ ಜೊತೆಗೆ ನಮ್ಮ MLA ಸಾಹೇಬರು ಇದಕ್ಕೆ ಪ್ರಾಮಾಣಿಕವಾಗಿ ಏನೇನು ಸವಲತ್ತು ಮಾಡೋಕೆ ಅವ್ರ ಸಹಕಾರ ಕೂಡ ದೊಡ್ಡದೈತಿ.
ಓಕೆ ಓಕೆ
ಆದರೆ ವೈಯಕ್ತಿಕವಾಗಿ ನಾವು ಕೂಡ ಸ್ವಲ್ಪ ನನ್ನ ಯೋಗ್ಯತೆ ಅನುಸಾರ ನಾವು ಕೂಡ ಮಾಡ್ತೀವಿ.
ಓಕೆ. ತುಂಬಾ ಧನ್ಯವಾದ ಸರ್. ವೀಕ್ಷಕರೇ, you Ganesh sir ಸಾಕಷ್ಟು ಒಂದು ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಭ್ರಷ್ಟಾಚಾರದ ವಿರುದ್ಧ ಹೋರಾಡುವಂತ ಒಬ್ಬ ಶ್ರಮಜೀವಿ. ಹಂದಿಹಾಳ ಗ್ರಾಮ ಪಂಚಾಯಿತಿ ಸಾಕಷ್ಟು ಒಂದು ಒಳ್ಳೆ ಕೆಲಸಗಳನ್ನ ಮಾಡಬೇಕು, ಇನ್ನೂ ಅದನ್ನ ಒಂದು ಉನ್ನತೀಕರಣದತ್ತ ಸಾಗಿಸ್ಬೇಕು ಅನ್ನೋದೇ ಅವ್ರದ್ದೊಂದು ಮೂಲ ಉದ್ದೇಶ. ಇವರ ಇನ್ನಷ್ಟು ಹೆಚ್ಚಿನ ಕೆಲಸ ಕಾರ್ಯಗಳು ಇದೇ ರೀತಿ ಸಾಗ್ಲಿ ಅಂತ ಹೇಳಿ ನಾವು ಕೂಡ ಹಾರೈಸ್ತೇವೆ. ಇಷ್ಟೊತ್ತು ನಮ್ಮ ಹಾಗೂ ನಮ್ಮ ವೀಕ್ಷಕರ ಮುಂದೆ ತಮ್ಮ ರಾಜಕೀಯ ಅನುಭವ, ಸಾಮಾಜಿಕ ಸೇವೆ ಹಾಗೂ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಹಂಚಿಕೊಂಡಿದ್ದಕ್ಕೆ ನಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ನಮಸ್ಕಾರ ಸರ್.
ಇಷ್ಟೊತ್ತು ತಾವು ನೋಡಿದಿರಲ್ಲ ಹಂದಿಹಾಳ್ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಶ್ರೀಯುತ you Ganesh sir ಅವರ ಮಾತುಗಳನ್ನ. ಇವರ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.